ಸರ್, ಶ್ರೀಧರ್ ಸರ್ ಇನ್ನಿಲ್ಲ ಅನ್ನುವಂಥ ವಿಚಾರ. ಬಹಳ ಕಷ್ಟಪಟ್ಟರು, ಸುಮಾರು ಎರಡು ತಿಂಗಳಿಂದ ಹಾಸ್ಪಿಟ್ಲಲ್ಲಿದ್ದರು. ಯಾವತ್ತಾದ್ರೂ ಬಂದು ನೋಡಿದ್ರಾ? ಇವತ್ತು ನಿಮ್ಮ ಗೆಳೆಯ ಇನ್ನಿಲ್ಲ ಅನ್ನುವಂಥದ್ದು ಎಷ್ಟು ದುಃಖ ಕೊಡುತ್ತೆ ನಿಮಗೆ ಅನ್ನೋದು?
ಒಂದು ಒನ್ ಮಂತ್ ಬ್ಯಾಕ್ ಬಂದಿದ್ದೆ ಹಾಸ್ಪಿಟ್ಲಿಗೆ, ಇದೇ ಹಾಸ್ಪಿಟ್ಲಲ್ಲಿ ಬಂದು ಮಾತಾಡ್ಸ್ಕೊಂಡಿದ್ದೆ. ನಿಜ ಹೇಳ್ತೀವಿ, ನಾವು ಒಂದು I T I ಮಾಡಿ I T I T I ಮಾಡ್ತಾಯಿದ್ವಿ ನಾವೆಲ್ಲ, I T I friends ನಾವೆಲ್ಲ.
ಚೂರು ಜೋರಾಗಿ. ಹಾಂ ಹಾಂ.
ಅವನ್ನ ಆ ರೀತಿ ನೋಡ್ತೀವಿ ಅಂತ ನಾವು ಕನ್ಸಲ್ಲಿ ಕೂಡ ನೆನೆಸಿರಲಿಲ್ಲ. ಅವನ್ನ ನೋಡಿದ ತಕ್ಷಣ ನನಗೆ ಒಂಥರ ದಿಗ್ಭ್ರಮೆ ಆಗೋದು. ಯಾಕಂದರೆ ಅವನು ಎಷ್ಟು ಆ್ಯಕ್ಟಿವ್ ಇದ್ದ, ನಮ್ಮ ಇದ್ರ ಫೀಲ್ಡಿಂದನೂ ಅಷ್ಟೇ, I T ಐನಲ್ಲೂ ಅಷ್ಟೇ, ಒಂದು ಡ್ರಾಮಾ ಮಾಡಿಕೊಂಡು, ಒಂದು ನಾಟಕ ಮಾಡಿಕೊಂಡು, ನಾನು ಆ್ಯಕ್ಚುಲಿ ಡ್ಯಾನ್ಸ್ ಮಾಡ್ತಾಯಿದ್ದೆ, ಅವ್ನು ನಾಟಕ ಮಾಡ್ತಾಯಿದ್ದ. ಈ ಥರ ನಾವು I T ಐನಲ್ಲಿ ಏನಾದರೂ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಕೊಟ್ಟಾಗ ಅವನು ಅದರಲ್ಲಿ ಭಾಗವಹಿಸ್ತಿದ್ದ, ನಮ್ಗೆ ಹೆಲ್ಪ್ ಮಾಡ್ತಿದ್ದ. ಆಮೇಲೆ ಅಷ್ಟೇ ಅವನು ನಮ್ಮ ಟೀಮ್ ಲೀಡರ್ ಆಗಿದ್ದ. ಇವಾಗ ಟೀಮ್ ಲೀಡರ್ ಅಂತಿದ್ದಾನೆ, ಟೀಮ್ ಲೀಡರ್ ಆಗಿದ್ದ. ಅಷ್ಟೇ ಚೆನ್ನಾಗಿ ಗೈಡ್ ಮಾಡ್ತಿದ್ದ ನಮಗೆ, ಕೆಲಸನೂ ಅಷ್ಟೇ ನೀಟಾಗಿ ಹೇಳ್ಕೊಟ್ಟ, ಟರ್ನರ್ ಮಾಡಿದ್ದ. ತುಂಬ ಚೆನ್ನಾಗಿ ಎಲ್ಲರ ಜೊತೆನೂ ಚೆನ್ನಾಗಿ ಇದ್ದ. ಆಮೇಲೆ ಅದಾದಮೇಲೆ ನಾನು ಡ್ಯಾನ್ಸ್ ಫೀಲ್ಡಿಗೆ ಬಂದೆ, ಅವನು ಆರ್ಟಿಸ್ಟ್ ಫೀಲ್ಡ್ಗೆ ಹೋದ. ಅದಾದಮೇಲೆ ಅವನ್ನ ನೋಡಿದಾಗ ನಂಗೆ ಭಾಳ ಖುಷಿ ಆಯಿತು. ಅವನು ನನ್ನನ್ನು ನೋಡಿ ಭಾಳ ಖುಷಿ ಪಟ್ಟ. ಇಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಬೆಳೆದಿದ್ವಿ, ಒಂದೊಂದು ಸತಿ ಸಿಗ್ತಾ ಇದ್ವಿ. ಆಮೇಲೆ ನಮ್ಮ I T I friends ಎಲ್ಲ ವರ್ಷಕ್ಕೆ ಒಂದು ಸತಿ ನಾವೆಲ್ಲ ಫ್ರೆಂಡ್ಸ್ಗಳೆಲ್ಲ ಸೇರಿ ಒಂದು ಗೆಟ್ ಟುಗೆದರ್ ಮಾಡುವಾಗ ತುಂಬ ಚೆನ್ನಾಗೆಲ್ಲ ಹಂಚ್ಕೋತಿದ್ದ. ಈ ಥರ ಮಾಡ್ತಾಯಿದ್ದೀನಿ, ಈ ಥರ ಸುಮಾರು ಇನ್ಸ್ಟಿಟ್ಯೂಟ್ಗೆ ಹೋಗಿ ನಾನು ಆ್ಯಕ್ಟಿಂಗ್ ಕ್ಲಾಸಸ್ ತೊಗೋತಾ ಇದ್ದೀನಿ ಕಣೋ ಅಂತೆಲ್ಲ ಹೇಳ್ತಿದ್ದ. ತುಂಬ ಖುಷಿ ಆಗ್ತಾಯಿತ್ತು. ಆಮೇಲೆ ನಂದು ಕೇಳ್ತಿದ್ದ, ನಾನು ಈ ಥರ ಡ್ಯಾನ್ಸಸ್ ಡ್ಯಾನ್ಸ್ ಇದ್ದೀನಿ ಕಣೋ ಅಂತ. ಸಿಗ್ತಾ ಇದ್ವಿ ಯಾವುದಾದ್ರೂ ಒಂದು ಇದರಲ್ಲೆಲ್ಲ ಸಿಕ್ಕಿ ಮಾತಾಡಿದೆ. ಬಟ್ ಈ ರೀತಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಇಷ್ಟು ಬೇಗ ಅವನು ನಾವು ಕಳ್ಕೊತೀವಿ ಅಂತ ನಾವು ಕನಸಲ್ಲೂ ನೆನೆಸಿರ್ಲಿಲ್ಲ. ಭಾಳ ನೋವು ಕೊಟ್ಟಿದೆ ನಮಗೆ. ನಿನ್ನೆ ರಾತ್ರಿ ಏನೋ ಆಗಿದೆ ಅಂತ ಗೊತ್ತಾಯಿತು ನಮಗೆ, ಬೆಳಗ್ಗೆವರೆಗೂ ಗೊತ್ತಿರಲಿಲ್ಲ. ಗೊತ್ತಾದ್ಮೇಲೆ ತುಂಬ ಶಾಕ್ ಆಯಿತು. ತುಂಬ ಕಳ್ ಮಿಸ್ ಮಾಡ್ಕೊತೀವಿ ಶ್ರೀಧರ್. ನಿನ್ನ ಆತ್ಮ
ಲಾಸ್ಟ್ ಮಾತಾಡಿದ್ದು ಏನು ಸರ್? ಯಾವತ್ತು ಮಾತಾಡಿದ್ರಿ ಫೋನ್ ಕಾಲಲ್ಲಿ? ಏನಾದರೂ ಅವ್ರಿಗಿರೋ ಕಷ್ಟಗಳ ಬಗ್ಗೆ ಅಥವಾ ಹೆಲ್ತ್ ಬಗ್ಗೆ ಏನಾದರೂ ಅಪ್ಡೇಟ್ ಕೊಟ್ಟಿದ್ರಾ ನಿಮ್ಗೆ ಏನಾದರೂ?
ಇಲ್ಲ, ಭಾಳ ಮನ ನೊಂದಿದ್ದ ಅಂತ ಅನಿಸ್ತು. ಯಾಕಂದರೆ ನಾನು ಬಂದು ಮಾತಾಡಿಸಿದಾಗ ಒಂದು ಅರ್ಧ ಗಂಟೆ ಮಾತಾಡಿದ್ವಿ ಹಾಸ್ಪಿಟ್ಲಲ್ಲಿ, ಇದೇ ಹಾಸ್ಪಿಟ್ಲಲ್ಲಿ ಇದೇ ಹಾಸ್ಪಿಟ್ಲಲ್ಲಿ ಮಾತಾಡಿದಾಗ ಅವ್ನು ಅವ್ನು ಏನೋ ಭಾಳ ನೋವಿತ್ತು.
ಇದೇ ಹಾಸ್ಪಿಟ್ಲಲ್ಲಿ? Okay sir.
ಆಮೇಲೆ ಅವ್ನು ಹೇಳ್ತಿದ್ದ, ಮಗ ನಾನು ಇದೆಲ್ಲ ಸರಿ ಆದಮೇಲೆ ಬರ್ತೀನಿ, ನನಗೆ ನನಗೆ ಇದು ಬೇಕು ಕಣೋ, ಒಳ್ಳೆ ಊಟ ಬೇಕು, ಬಸ್ಸಾರು ಮುದ್ದೆ ಸೊಪ್ಪು ಸಾರು ಎಲ್ಲ ಬೇಕು ಕಣೋ, ತಲೆನೇ ಕೆಡ್ಸ್ಕೊಬೇಡ ಕಣೋ, ನಾವೆಲ್ಲ I T I ಗ್ರೂಪಲ್ಲಿ ಇದ್ದೀವಿ, ನೀನು ಹಾಕು ಏನು ಬೇಕು ಅಂತ. ಅಕಸ್ಮಾತ್ ನಾವು ಬರೋಕ್ಕಾಗಿಲ್ಲ ಅಂದ್ರೂ ರ್ಯಾಪಿಡೋ ಇದೆ, ಉನ್ಸೋ ಇದೆ, ಏನರಲ್ಲಾದ್ರೂ ಕಳಿಸ್ತೀವಿ ಕಣೋ ಅಂತ ಹೇಳಿದೆ. ಕತ್ರಗುಪ್ಪೆಲ್ಲಿ ರೂಮ್ ಮಾಡ್ಕೊತೀನಿ ಕಣೋ, ಅವಾಗ ಹೇಳ್ತೀನಿ, ಅಡ್ರೆಸ್ ಎಲ್ಲ ಕಳಿಸ್ತೀನಿ, ಹೆಲ್ಪ್ ಮಾಡ್ರಿ ಅಂದ. ಏ ನೀನು ಕೇಳಬೇಕಾ, ಸ್ನೇಹ ವಿಶ್ವಾಸದಲ್ಲಿ ಇದೆಲ್ಲ ಕೇಳಬೇಕಾ ಮಗ, ನೀನು ಏನು ಬೇಕು ಕೇಳು, ಆಮೇಲೆ ಇನ್ನೊಂದು ವರ್ಷ ಆದಮೇಲೆ ಎಲ್ಲ ಸೇರೋಣ, ಎಲ್ಲರೂ ಮಾತಾಡೋಣ, ಎಲ್ಲರೂ ತಿರ್ಗಾ ಅದೇ ಥರ ಗೆಟ್ ಟುಗೆದರ್ ಮಾಡೋಣ ಅಂತ ತುಂಬ ಆಸೆಯಲ್ಲಿದ್ದ ಮಗ. ಬಂದೇ ಬರ್ತೀನಿ ನಾನು, ನಾನು ತಿರ್ಗಾ ಎಲ್ಲ ಶಕ್ತಿ ಮಾಡಿಕೊಂಡು ನಾನು ಒಂಥರ ನನ್ನ ಸ್ಟ್ಯಾಮಿನ ಎಲ್ಲ ಹೋಗ್ಬಿಟ್ಟಿದೆ ಕಣೋ, ನಾನು ತಗೊಂಡು ಬಂದೇ ಬರ್ತೀನಿ, ನಾನು ಎದ್ದು ಬರ್ತೀನಿ ಕಣೋ ಅಂತ ತುಂಬ ಮಾತು ಕೊಟ್ಟಿದ್ದ. ಬಟ್ ಆ ಮಾತು ಇವತ್ತು ನನಗೆ ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಅದು ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ಶ್ರೀಧರ್. ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ದೇವರು ನಿನಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀನಿ.
ಆರೋಗ್ಯ ಸಮಸ್ಯೆ ಬಗ್ಗೆ ಏನಾದ್ರು
ನಾನು ಕೇಳಿದ್ದಕ್ಕೆ ಅವ್ನಿಗೇನೋ ಫಸ್ಟು ಸ್ಟಾರ್ಟಿಂಗು ಚಳಿ ಜ್ವರ ಸ್ಟಾರ್ಟ್ ಆಯಿತು ಅಂತ ಹೇಳ್ದ. ಅದಾದಮೇಲೆ ಅದು ಬರ್ತಾ ಬರ್ತಾ ಸ್ವಲ್ಪ ತುಂಬ ವೀಕ್ ಆಗಕ್ಕೆ ಸ್ಟಾರ್ಟ್ ಆದೆ. ಅದಕ್ಕೆ ಹಾಸ್ಪಿಟ್ಲಿಗೆ ಹೋದೆ, ಕ್ಲಿನಿಕ್ ಹೋಗಿ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೆ ಕಣೋ. ಆದ್ರೂ ಯಾಕೋ ನಿಶಕ್ತಿ ತುಂಬ ಆಗ್ತಾಯಿತ್ತು. ನಾನು ಅದಾದಮೇಲೆ ತಿರ್ಗಿ ಅಲ್ಲಿಂದ ನಾನು ಯಾವುದೋ ನನ್ನ ಫ್ರೆಂಡ್ ಹೇಳ್ದ ಅಂತ ಆಯುರ್ವೇದಿಕ್ ಹೋದೆ ಅಂತ ಹೇಳ್ದ. ಯಾವುದೋ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಂಡೆ. ನಾನು ಹೇಳಿದೆ, ನೀನು ಫಸ್ಟ್ ಇಂಗ್ಲೀಷ್ ಮೆಡಿಸಿನ್ ತೊಗೊಳೋವಾಗ ಅದನ್ನು ಯಾಕೆ ಸಜೆಸ್ಟ್ ಮಾಡ್ಕೊಂಡೆ ಅಂದರೆ, ಇಲ್ಲ ನನ್ನ ಫ್ರೆಂಡ್ ತುಂಬ ಹೇಳಿ ಅವನು ಕರ್ಕೊಂಡೋದ ವಾಸಿ ಆಗುತ್ತೆ ಅಂತ. ಅಲ್ಲೇನೋ ಒಂದು ಟೂ ಮಂತ್ಸ್ ಎಲ್ಲೋ ನನಗೆ ತಿಳಿದ ಮಟ್ಟಿಗೆ ಅದು ಯಾವುದೋ ಹೇಳ್ದ ಅವನು, ಇದ್ರ ಹತ್ರ ಹೆಬ್ಬಾಳಿಂದ ಆಚೆ ಎಲ್ಲೋ ಒಂದು ಕಡೆ ಒಂದು ಟೂ ಮಂತ್ಸ್ ಅಲ್ಲೇ ಇದ್ನಂತೆ ಹಾಸ್ಪಿಟ್ಲಲ್ಲಿ. ನಮ್ಗೆ ಏನೂ ವಿಷಯ ಗೊತ್ತಿಲ್ಲ, ಅವನ ಅಷ್ಟೇ ಗ್ರೂಪಲ್ಲೂ ಹಾಕಿಲ್ಲ.
ಓಕೆ,
ಕೊನೆ ನಮಗೆ ಗೊತ್ತಾಗಿದ್ದ ವಿಷಯ ಯಾವಾಗಂದ್ರೆ ಅವ್ನು ಗ್ರೂಪಲ್ಲಿ ಸಹಾಯ ಕೇಳಿ ಒಂದು ಮೆಸೇಜ್ ಹಾಕ್ದ.
ಹೌದು.
ಆವಾಗ ನಮಗೆ ಆಶ್ಚರ್ಯ ಆಯ್ತು, ಇದೇನಿದು ಇವನು ಈ ಥರ ಕೇಳ್ದಾನೆ. ಎಲ್ಲರೂ ಅವ್ನ ಫೋಟೋ ಹಾಕಿದ ತಕ್ಷಣ ಏ ಇದು ಶ್ರೀಧರ್ ಅಲ್ಲ, ನಮ್ಮ ಹುಡುಗರೆಲ್ಲ ಏ ಶ್ರೀಧರ್ ಅಲ್ಲ ಶ್ರೀಧರ್ ಅಲ್ಲ ಅಂತ ಹೇಳ್ತಾರೆ. ನಾನು ಆಮೇಲೆ ಆರ್ಟಿಸ್ಟ್ ಯಾರೋ ಇದ್ರು ನಮ್ಗೆ ಪರಿಚಯದಲ್ಲಿ, ಸಾನಿಯಾ ಅವ್ರ ಅಮ್ಮ ಇದ್ರಲ್ಲ, ಅವ್ರಿಗೆಲ್ಲ ಕಳಿಸಿ ಇವರೇನಾ ಶ್ರೀಧರ್ ಅಂದರೆ ಹೌದು ಹೌದು ಇವನೇ ಹಿಂಗಾಗಿದೆ ಅಂತ ಹೇಳಿದ್ದಕ್ಕೆ ನಾವು ಎಲ್ಲ ಸಹಾಯ ಮಾಡ್ತಾಯಿದ್ದೀವಿ ರಮೇಶ್ ಅಂದಕ್ಕೆ ನಮ್ಮ I T I ಗ್ರೂಪಿಂದ ನಾವು ಎಷ್ಟು ಆಗುತ್ತೋ ಅಷ್ಟೆಲ್ಲ ಸಹಾಯ ಮಾಡಿದ್ವಿ. ಎಲ್ಲರೂ ಎಲ್ಲರೂ ನಮ್ಮ ಕೈ ಜೋಡಿಸಿ ಅವ್ನಿಗೆ ಎಷ್ಟು ಹೆಲ್ಪ್ ಮಾಡಬೇಕು, ಅವ್ನಿಗೆ ಹಾಸ್ಪಿಟ್ಲಿಗೆ ಎಲ್ಲ ಹೆಲ್ಪ್ ಮಾಡಿದ್ವಿ. ಬಟ್ ಆದರೆ ಉಳಿಸ್ಕೊಳಕ್ಕಾಗಿಲ್ಲ. ಇವತ್ತು ಅವನ ಡೆತ್ ಆಗಿದೆ. ಭಾಳ ನೋವು ತರುವಂಥ ವಿಷಯ. ದೇವರು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ.